ಇದೇ ತಿಂಗಳು ಹದಿನಾಲ್ಕರಂದು ಜರುಗಿದ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ದಿವಂಗತ ಬಿ ಬಿ ಹಿರೇರೆಡ್ಡಿ ರೈತ ಹಿತರಕ್ಷಣಾ ಪ್ಯಾನಲ್ನಿಂದ ಆಯ್ಕೆಯಾದ ನಿರ್ದೇಶಕರುಗಳಿಗೆ ಹಿರೇರೆಡ್ಡಿ ಆಯಿಲ್ ಮಿಲ್ ಕಾಂಪೌಂಡ್ನಲ್ಲಿ ಮುದೇನೂರು ಗ್ರಾಮದ ರೈತರು ಹಾಗೂ ಷೇರುದಾರರು ಆಗಮಿಸಿ ಚುನಾಯಿತರಾದ ಎಲ್ಲ ನಿರ್ದೇಶಕರುಗಳಿಗೆ ಸನ್ಮಾನಿಸಿ ಸತ್ಕರಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿರ್ದೇಶಕ ಬಿ ಎಸ್ ಸಿದ್ದರೆಡ್ಡಿ, ನಮ್ಮ ಬಿ ಬಿ ಹಿರೇರೆಡ್ಡಿ ಪ್ಯಾನಲ್ಗೆ ಮತ ನೀಡಿ ನಮ್ಮನ್ನು ಆಯ್ಕೆಗೊಳಿಸಿದ ಎಲ್ಲ ಷೇರುದಾರ ರೈತ ಬಾಂಧವರಿಗೆ ನಾವು ಋಣಿಯಾಗಿರುತ್ತೇವೆ. ತಾಲೂಕಿನ ಹಾಗೂ ಷೇರುದಾರರ ಪರವಾಗಿ ನಾವು ಕಾರ್ಖಾನೆಯ ಆಡಳಿತ ಮಂಡಳಿಯಲ್ಲಿ ತಮ್ಮ ಪರವಾಗಿ ಕೆಲಸ ಮಾಡುತ್ತೇವೆ ಎಂದು ಮತದಾರರಿಗೆ ಕೃತಜ್ಞತೆ ಹೇಳಿದರು. ಈ ಸಂದರ್ಭದಲ್ಲಿ ದಿವಂಗತ ಬಿ ಬಿ ಹಿರೇರೆಡ್ಡಿ ಪ್ಯಾನಲ್ನಿಂದ ಆಯ್ಕೆಯಾದ ಎಲ್ಲ ನಿರ್ದೇಶಕರುಗಳು, ಮುದೇನೂರು ಗ್ರಾಮದ ಹಿರಿಯರು ಹಾಗೂ ಬಿ ಬಿ ಹಿರೇರೆಡ್ಡಿ ಅಭಿಮಾನಿಗಳು ಉಪಸ್ಥಿತರಿದ್ದರು.